ಎಷ್ಟು ಗ್ರಾಮ್ ಇದೆ ಇದು ನೋಡಿ? ಇದು 15 ಇದೆಯಲ್ಲ ಸರ್?
ನಗುವ ನಯನ ಮಧುರ ಮೌನ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ದೀಪಾ ಸಂತೋಷ್. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ನ ವಿಶೇಷತೆ ಏನು ಅಂತಂದರೆ, ಇವತ್ತು Akshaya Tritiya. ಸೊ ಎಲ್ಲರಿಗೂ Akshaya Tritiya ಶುಭಾಶಯಗಳು. ಯಾರ್ಯಾರು ಗೋಲ್ಡ್ ತೊಗೊಳ್ಬೇಕಂತ ಇದ್ದೀರೋ, ಯಾರ್ಯಾರು ಬೆಳ್ಳಿ ತೊಗೊಳ್ಬೇಕಂತ ಇದ್ದೀರೋ, ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ ಎಷ್ಟು ಜನ ಫ್ಯಾಮಿಲಿ ಇದ್ದೀರೋ ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಅಕ್ಷಯ ತೃತೀಯಾಗೆ ಒಂದಿಷ್ಟು ಅಂಗಡಿನ ಸುತ್ತಾಡ್ಕೊಂಡು ಬಂದೆ. ಸೊ ಏನಾದರೂ ತೊಗೊಂಡ್ರೆ ಆಯಿತು ಅಂತ. ಸೊ ಅದಕ್ಕೋಸ್ಕರನೇ ನಮ್ಮನೆ ಹತ್ರ ಇರೋಂಥ ಗೋಲ್ಡ್ ಶಾಪ್ಗೆ ಹೋಗಬೇಕು ಅಂತ ಇದ್ದೀನಿ. ಸೊ ಅಲ್ಲೂ ಒಂದು ಸ್ವಲ್ಪ ತೊಗೊಂಡು ನೆಕ್ಸ್ಟು ಮತ್ತು ಅಲ್ಲೇನಾದರೂ ನೆನ್ನೆನೇ ನೋಡ್ಕೊಂಡು ಬಂದೆ. ಆ್ಯಕ್ಚುಲಿ ಅಲ್ಲಿ ಬೇಬಿದು ಇದು ಇರಲಿಲ್ಲ, ಬ್ರೇಸ್ಲೆಟ್ಸ್ ಎಲ್ಲ ಇರಲಿಲ್ಲ ಅಲ್ಲಿ. ಸೊ ಅದಕ್ಕೋಸ್ಕರ ಬೇರೆ ಶಾಪ್ಗೆ ಹೋಗ್ಬಿಟ್ಟು ನೋಡೋಣ ಒಂದು ಸತಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನೋಡೋಣ ಎಲ್ಲಿ ಸಿಗುತ್ತೋ ಏನೋ, ಅನ್ನೊಂದು ಶಾಪಿಗೆ ಹೋಗಿ ಶಾಪ್ ಮಾಡ್ತೀನಿ. ರೀಗಲಲ್ಲಿ ಇಷ್ಟ ಆಗಿತ್ತು ನನಗೆ. ನನ್ನ ಹಸ್ಬೆಂಡ್ ಏನು ಹೇಳ್ತಾರೋ ಗೊತ್ತಿಲ್ಲ. ಸೊ ನೋಡೋಣ ಎಲ್ಲಿಗೆ ಹೋಗ್ತೀನಿ ಅನ್ನೋದು ಗೊತ್ತಿಲ್ಲ. ಸೊ ಹೋಗ್ತಿದ್ದೀವಿ ಇವಾಗ. ಯಾವ ಶಾಪ್ಗೆ ಹೋಗಿ, ಅನ್ನೊಂದು ಶಾಪ್ಗೆ ಹೋಗಿ ಚೂಸ್ ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡು ಬರ್ತೀವೋ ಏನೋ, ನಾವು ಹೋಗ್ತೀವಲ್ಲ ರೆಗ್ಯುಲರಾಗಿ. ಸೊ ಅಲ್ಲಂತೂ ಇಲ್ಲವೇ ಇಲ್ಲ, ನೆನ್ನೆನೇ ನೋಡ್ಕೊಂಡು ಬಂದೆ. ನಾನು ಈ ಅಕ್ಷಯ ತೃತೀಯಗೆ ಏನು ತಗೊಳ್ತಾ ಇದ್ದೀನಿ ಅನ್ನೋದನ್ನ ಈ ವಿಡಿಯೋ ಎಂಡ್ವರೆಗೂ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಸೊ ನೆನ್ನೆನೇ ಹುಡುಕಿಟ್ಟು ಬಂದಿದ್ದೆ. ಸೊ ಅಲ್ಲಿ ಸ್ವಲ್ಪ ಇತ್ತು, ಬೇರೆ ಶಾಪಲ್ಲಿ ಅನ್ನೊಂದು ಶಾಪಲ್ಲೂ ಸ್ವಲ್ಪ ಹುಡುಕಬೇಕು. ಸೊ ಏನಾದರೂ ಸಿಕ್ಕಿದ್ರೆ ತೊಗೊಂಡು ಬರ್ತೀವಿ, ಇಲ್ಲ ಅಂದರೆ ಇಲ್ಲ. ನೋಡೋಣ ಏನಾಗುತ್ತೆ ಅಂತ. ಈ ವ್ಲಾಗ್ ಎಂಡ್ವರೆಗೂ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಸೊ ಬನ್ನಿ ಇವಾಗ ಟೈಮ್ ಆಗುತ್ತೆ, ಬೇಗ ಬೇಗ. ಆಲ್ರೆಡಿ ನನ್ನ ಹಸ್ಬೆಂಡ್ ಇವತ್ತು ನೈಟ್ ಡ್ಯೂಟಿ ಅವ್ರದ್ದು ಇದೆ ಅಲ್ವಾ, ಯೂಶ್ವಲಾಗಿ ನೈಟ್ ಡ್ಯೂಟಿ 4 o'clockಗೆ US duty ಅಲ್ವಾ. ಸೊ ಅದಕ್ಕೋಸ್ಕರ 4 o'clockಗೆ ಅವರು ಹೋಗಬೇಕಾಗಿತ್ತು. ಸೊ ನಾನು ಇವತ್ತು ಹೋಗಬೇಡಿ ಅಂತ ಹೇಳಿದೆ, ರಜಾ ಹಾಕಿ ಅಂತ. ಸೊ ಅದೇ ಪ್ರಕಾರನೇ ಅವ್ರು ರಜಾ ಹಾಕ್ತಾಯಿದ್ದಾರೆ. ಸೊ ಬನ್ನಿ ಇವತ್ತು ಇವಾಗ ಹೋಗೋಣ, ಟೈಮ್ ಆಗುತ್ತೆ. ಸೊ ಗೋಲ್ಡ್ ಶಾಪ್ಗೆ ಹೋಗಿ ಸಿಗ್ತೀನಿ. ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕಾದರೆ ಸಣ್ಣ ಸಣ್ಣ ಕ್ಲಿಪ್ಸ್ನ ತೊಗೊಂಡ್ಬಿಟ್ಟು ಹಾಕ್ತೀನಿ. ಸೊ ಕ್ರೌಡ್ ಜಾಸ್ತಿ ಇರುತ್ತೆ. ನನ್ನ ಫ್ರೆಂಡ್ ಕೂಡ ಇವತ್ತು ಬ್ಯಾಂಗಲ್ನ ತೊಗೊಂಡು ಬಂದಳು ರೀಗಲಲ್ಲಿ ಹೋಗಿ, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಚೆನ್ನಾಗಿದೆ ಕಲೆಕ್ಷನ್ಸ್ ರೀಗಲಲ್ಲಿ. ಹೋಗಿ ಒಂದು ಸತಿ ವಿಸಿಟ್ ಮಾಡಿ. ಸೊ ಬನ್ನಿ ಇವಾಗ ಗೋಲ್ಡ್ ಶಾಪ್ಗೆ ಹೋಗಿ ಸಿಗ್ತೀನಿ.
ಎಷ್ಟೊಂದು ಜನ ಅದಾರಲ್ಲ. ಗೋಲ್ಡ್ ರೇಟ್ ಜಾಸ್ತಿ ಆದ್ರೂ ಇಷ್ಟು ಜನ ತಗೊಳ್ಳೋರು. ಗ್ರಾಮ್ಸ್ ಕಡಿಮೆ ಇರೋದು ಕೊಡಿ. ಇದು ಎಷ್ಟು ಗ್ರಾಮ್ ಇದೆ?
5 gram, 4 gram, 6 gram.
2 grams ಇಲ್ವಾ?
2 gram ಬರಲ್ಲ, ಸಿಂಗಲ್ ಬರುತ್ತೆ.
ಇದು ಎಷ್ಟು ಗ್ರಾಮ್ ಇದೆ ನೋಡಿ.
2.75 ಗ್ರಾಮ್.
ಇದು
ಇದು ಎರಡು ಸೇರಿ 5 ಗ್ರಾಮ್.
ಎಷ್ಟು ಗ್ರಾಮ್ ಇದೆ ಇದು ನೋಡಿ.
ಸಿಂಗಲ್ ಬೇಕಾ ಜೋಡಿ?
ಎರಡು ನೋಡಿ.
7 ಗ್ರಾಮ್.
ಹಾ,
7 7. 122 ಕ್ಯೂ, 122 ಕ್ಯೂ.
ಈ ಬ್ರೇಸ್ಲೆಟ್ ಟೈಪ್ ಇದೆಯಾ?
ಹಾಂ, ಬ್ರಾಸ್ಲೆಟ್ ಬೇಕಂದ್ರೆ 2 ಗ್ರಾಮ್, 2.5 ಗ್ರಾಮ್ ಬರುತ್ತೆ.
ಸಿಗುತ್ತಾ? ತೋರಿಸಿ.
ಇಲ್ಲ ಅಂದ್ರೆ ಉಂಗುರ ಬೇಕಂದ್ರೆ ಉಂಗುರನೂ ಇದೆ.
ರಿಂಗು ತೋರಿಸಿ. ಇರ್ತದೆ ತಡಿ. ಓನ್ಲಿ ಗೋಲ್ಡಲ್ಲಿ ತೋರಿಸಿ, ಈ ಥರ ಬೇಡ. ಇದೆಷ್ಟಿದೆ ನೋಡಿ.
ಹಾಂ, 2 ಗ್ರಾಮ್ 900 ಮಿಲಿ.
8 ಗ್ರಾಮ.
2.8. ಉಂಗುರ ಬರುತ್ತೆ 1 ಗ್ರಾಮಲ್ಲಿ ಕೊಡ್ಲಾ?
ಇದೆಷ್ಟು ಇದೆ?
2.9.
ಇದು ಸೇಮ್ ಅಲ್ವಾ? ಹಾಂ, ಆಯಿತು ಬಿಡಿ.
2.9.
ರಿಂಗ್ ಫೋಟೋ ಹಿಡಿತೇನಮ್ಮ.
ಚೆನ್ನಾಗಿದೆ, ಚೆನ್ನಾಗೈತೆ.
ಚೆನ್ನಾಗಿ. ಇದು ಸ್ಟಾರ್ ಐತೆ ನೋಡಿದೆ, ಗಟ್ಟಿ. ಇಲ್ಲ ಇಲ್ಲ ಹಾಕಿ. ಏ ಗುಮ್ಮ.
ಗ್ರೀನ್ ತಗೊಳ. ಇದ ನೋಡಿದ್ದೀವ ನಾವು.
ಇಲ್ಲ, ಇದು ಈ ಥರದ್ದು.
ಇದೆಯಮ್ಮ?
ಹಾಂ, ಇರಿ. ಪ್ಲಾಸ್ಟಿಕ್ ಬಾಕ್ಸ್ ಬೇರೆ.
ಅಯ್ಯೋ, ದೊಡ್ಡದಾಗ್ತಿದೆ ಬಿಡಿ ಸರ್, ಬೇಡ.
ಗೋಲ್ಡ್.
ಅದು ಅಲ್ಲೇ ನೋಡ್ಬೇಕು. ಏನು ನೋಡಿ,
ಇದು 2 ಗ್ರಾಮ್ಸಾ?
ಇದು 2 ಗ್ರಾಮ್ಸ್ ಇದೆ, ಇದು 3 ಗ್ರಾಮ್ಸ್ ಇದೆ.
3 ಗ್ರಾಮ್ಸ್. ಇದು 7 ಗ್ರಾಮ್ಸಾ?
ಹಾಂ,
ಇದು ಬಂದ್ಬಿಟ್ಟು ಇದು 7 ಅಲ್ವಾ? ಇದು 5.
5.5 ಗ್ರಾಮ್ಸ್ ಇದೆ.
ಓಕೆ, ರಿಂಗ್ ಒಂದಿಷ್ಟು.
ಮ್ಯಾಮ್ 24,600 ಆಗುತ್ತೆ ಮ್ಯಾಮ್.
ಎಷ್ಟು ಇದೆ ಗೋಲ್ಡ್ ಇವತ್ತು? ಕಡಿಮೆ ಇದೆ ಅಲ್ವಾ?
ಆ್ಯಡ್ ಆಗುತ್ತೆ. ರೇಟ್ ಜಾಸ್ತಿ ಇದ್ದರೆ ಮಿಲಿ ವೈಸ್ ಕಡಿಮೆ ಆ್ಯಡ್ ಆಗುತ್ತೆ. ಸೊ ನಿಮಗೆ ಕಂಪ್ಲೀಟ್ಲಿ ಝೀರೋ ಮೇಕಿಂಗ್ ಬರುತ್ತಲ್ಲ ಸರ್.
ಇಲ್ಲ, ಇವಾಗ ನನ್ನ ಕ್ವಶನ್ ಏನಂದ್ರೆ, ಇವಾಗ 5,000 ಅಥವಾ 10,000 ಕಟ್ಟಿದ್ವಿ, ಆ ಪರ್ಟಿಕ್ಯುಲರ್ ಮಂತ್ ಇರೋ ಗೋಲ್ಡ್ ರೇಟು ಆ್ಯಡ್ ಆಗುತ್ತೆ ಅಥವಾ ನಾವು ಫಸ್ಟ್ ಏನು ಸ್ಕೀಮ್ ಸ್ಟಾರ್ಟ್ ಮಾಡಿರ್ತೀವಿ ಆ್ಯಡ್ ಆಗುತ್ತೆ?
ಪರ್ಟಿಕ್ಯುಲರ್ ಮಂತ್ಲಿ ಮಂತ್ಲಿ ಗ್ರಾಮ್ ಅಕ್ಯುಮುಲೇಷನ್ ಆಗುತ್ತೆ.
ಅದೇ ಆ ಪರ್ಟಿಕ್ಯುಲರ್ ರೇಟ್ ಇರೋದಕ್ಕೆ ರೇಟ್.
ರೇಟ್.
ಸರ್ ಯಾವ್ದಲ್ಲಿ ಇದಾ? ಸರ್ 41 ಬರುತ್ತೆ. 41 41.
ಇದು 15 ಇದೆಯಲ್ಲ ಸರ್?
15.7. ಹಾಂ,
ಇದೊಂದು ಕೊಡಿ ಸರ್, ಇದೊಂದು ಕೊಡಿ.
ತೆಗ್ದಿತ್ತು.
ಹಾಂ, ಇದು 15 ಇದೆ ಅಲ್ವಾ ಸರ್?
15.8. ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗಿದೆ ಅದು.
ಬ್ರಾಡ್ ಲುಕ್ ಬರುತ್ತೆ. 2 ಲೇಯರ್ ಬಂದಿರೋದ್ರಿಂದ, 2 ಲೇಯರ್ ಇರೋದ್ರಿಂದ ಬ್ರಾಡ್ ಲುಕ್ ಬರುತ್ತೆ.
ಬ್ರಾಡಾಗಿ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ಇದು ಎಷ್ಟಿದೆ ಸರ್?
ಅದು ಸೇಮ್ ಮೇಡಮ್, ಎರಡು ಸೇಮ್ ರೇಟ್ ಇದೆ. ಸುಶೀಲಣ್ಣ ಅಂತ ಟೇಪ್ ಇತ್ತ, ರೆಡ್ ಕಲರ್ 3 mm ಟೇಪ್, ಅದೆಲ್ಲ ಕೇಳೋದಂತ ಅವರಿಂದ ಬರ್ಬೇಕಂತ. Sushil sir, Sushil sir.
ಇದು 14 ಗ್ರಾಮ್ಸ್ ಇದೆ.
ಹಾಂ, 14.5 ಬರುತ್ತೆ. ಅವತ್ತು ರೆಡ್ ಕಲರ್ ಟೇಪ್ ಇತ್ತಲ್ಲ, ರೆಡ್ 3 mm tape cut ಮಾಡ್ತಿದ್ರಲ್ಲ, ಎಲ್ಲಿದೆ?
ಇದು 14 ಗ್ರಾಮ್ಸ್ ಇದೆ.
ಹಾಂ, 14.5 ಬರುತ್ತೆ. ಅವತ್ತು ರೆಡ್ ಕಲರ್ ಟೇಪ್ ಇತ್ತಲ್ಲ, ರೆಡ್ 3 mm tape cut ಮಾಡ್ತಿದ್ರಲ್ಲ, ಎಲ್ಲಿದೆ?
ಅದು ಯಾರೋ ಅವತ್ತು ಇಲ್ಲಿ ಇದೆಲ್ಲ ಆಯ್ತಲ್ಲ, ಅದಾಗಿದ್ಮೇಲೆ ಯಾರು ತಗೊಂಡ್ರು?
ಸೊ ಈ Akshaya Tritiya ಗೆ ನಾನು ಏನು ತೊಗೊಂಡಿದ್ದೀನಿ, ಏನು ಎತ್ತ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. Because ಈ ವ್ಲಾಗ್ ಬಂದುಬಿಟ್ಟು ತುಂಬಾ ಲೆಂತಿ ಆಗುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಹಾಕ್ತಾಯಿಲ್ಲ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.